ಈಗ ಅವ್ರು ಹೇಳತ್ತು ಇಲ್ಲಿಂದ ಹೋದಂತ, ನಮ್ಮಿಂದ ಹೋದಂತ JDS ಮುಖಂಡರು ಅಲ್ಲಿ ತಾವರೆಕೆರೆ ಹೋಬಳಿಯಲ್ಲಿ ಪಾರದರ್ಶಕವಾಗಿ ಓಡಾಡ್ತಾ ಇದ್ದಾರೆ. ನಿಮ್ಗೆ ಯಾವ ಕೆಲಸ ಬೇಕು, MLA ಕರ್ಕೊಂಬರ್ತೀನಿ ನಿಮ್ಮ ಮನೆಗೆ. MLA ಬರ್ತಾರೆ ಅಂದ್ರೆ ಖುಷಿ ಅಲ್ವಾ? ಕಾರ್ಯಕರ್ತರನ್ನ ನಮ್ಮವ್ರನ್ನ ಇಲ್ಲೇ ವೇದಿಕೆ ಮೇಲೆ ಕೂತವ್ರೆ, ನಮ್ಮ ಮಂಜಣ್ಣ ಎಲ್ಲ, ನೀವು MLA ನೀವು ನಿಮ್ಮ ಮನೆಗೆ ಕರ್ಕೊಂಡ್ಬರ್ತೀನಿ, ನಿಮ್ಗೆ ಎಷ್ಟಾಗ ಕೋಟಿ ಕೆಲಸ ಬೇಕು ಕೊಡ್ತೀವಿ ಮಾಡಿ ಅಂತೇಳಿ ಆಸೆ ಹುಟ್ಟಿಸ್ತಾ ಇದ್ದಾರೆ. ಅದೇ ಅಧಿಕಾರ ನನ್ನ ಹತ್ರ ಇದ್ದರೆ ನಾನು ಆ ಕೆಲಸವನ್ನು ಮಾಡ್ಬೋದಾಯ್ತಲ್ವಾ? MLC ಏನು ಮಾಡೋಕ್ಕಾಗುತ್ತೆ? ಈಗಲೂ ಯಾವ್ದಾದ್ರು ಅಲ್ಪ ಸ್ವಲ್ಪ ಗ್ರಾಂಟ್ ತಗೊಳಕ್ ಹೋದರೆ ಅದಕ್ಕೂ ಅಡ್ಡಿಪಡಿಸ್ತಾರೆ. ಶಾಸಕರಲ್ಲ ನೀವು MLCಗೆ ಏನು ಕೊಡಬೇಕು? ಪೊಲೀಸ್ ಸ್ಟೇಷನ್ ಒಂದು ಮಾತು ಕೇಳೋದಿಲ್ಲ ನಮ್ಮ ಮಾತನ್ನು. ಇಲ್ಲಿಗೆ ನಿಮ್ಮೆಲ್ಲರ ಆಶೀರ್ವಾದ ಇದ್ದು ನಿಮ್ಮ ಋಣವನ್ನು ಏನಾದರೂ ನಾನು ತೀರಿಸ್ಬೇಕು ಅಂದರೆ ಒಂದ್ಸರಿ ನನ್ನ ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸಿ, ಅವತ್ತು ನನ್ನ ಫಂಕ್ಷನ್ ಆಫ್ ಸ್ಟೈಲು ವರ್ಕು ಏನನ್ನೋದನ್ನು ಸಾಬೀತುಪಡಿಸ್ತೀನಿ. ಇವತ್ತು ಬರೀ ಇದರಿಂದ ಏನೂ ಆಗಲ್ಲ. ನನ್ನಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ರಿಸೋರ್ಸ್ನಲ್ಲಿ ಈ ಪಕ್ಷವನ್ನು ಕಟ್ಟಿ ಬೆಳೆಸ್ಕೊಂಡು ಬರೋದಕ್ಕೆ ಬೆಂಗಳೂರು ಜನನೇ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ನನಗೆ ಅಲ್ಪ ಸ್ವಲ್ಪ ಹಣ ಖರ್ಚಾದ್ರು ನನಗೇನು ಬೇಸರ ಇಲ್ಲ. ಏನು ನಾನು ಬರಬೇಕಾದ್ರೆ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಬೆಂಗಳೂರು ಬರಬೇಕಾದ್ರೆ ಏನು ನಾನು ತಂದಿರಲಿಲ್ಲ. ನಿಮ್ಮೆಲ್ಲ ಆಶೀರ್ವಾದದಿಂದ ಇಲ್ಲಿ ಅಷ್ಟೋ ಇಷ್ಟು ಗಳಿಸಿದ್ದೀನಿ. ಆ ಗಳಿಸಿರ್ತಕ್ಕಂಥ ಹಣ ಈ ಕ್ಷೇತ್ರದ ಜನತೆಗೆ ಖರ್ಚಾಗಲಿ, ಅದ್ರ ಬಗ್ಗೆ ಯಾವತ್ತೂ ನನಗೆ ಬೇಸರ ಇಲ್ಲ. ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದಿಷ್ಟೇ. ಏನು ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ದೇವೇಗೌಡರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಯನ್ನು ಹುಸಿ ಮಾಡಬೇಡಿ. ನಿಮಗೆ ಜನ ಕರ್ಕೊಂಬರ್ಬೇಕಾದ್ರೆ ಬಸ್ ಬೇಕಾ ತಗೊಳ್ಳಿ, ಏನು ವ್ಯವಸ್ಥೆ ಮಾಡಬೇಕು ಮಾಡೋಣ, ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಇಲ್ಲೇ ತಾವರೆಕೆರೆ ಹೆಡ್ಕ್ವಾರ್ಟರ್ಲೇ ಮಾಡೋಣ. ತಾವರೆಕೆರೆಯಲ್ಲಿ ಒಂದು 3-4 ಜನ ಫ್ರೀ ಲೀಡರ್ಗಳು ಹೋಗ್ಬಿಟ್ಟು ಇವತ್ತು ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ಹಿಂಸೆ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರು ಬಹಳ ನಿಷ್ಠಾವಂತರಿಂದ, ಯಾವುದೇ ಆಸೆಗಳಿಗೆ ಒಳಗಾಗದೇ ಇರೋದ್ರಿಂದ ನನ್ನಿಂದ ಉಳ್ಕೊಂಡಿದ್ದೀರಾ. ಇದೊಂದು 2028 29ಕ್ಕೋ ಬರ್ತಕ್ಕಂಥ ಚುನಾವಣೆಯಲ್ಲಿ NDA ಅಭ್ಯರ್ಥಿ ಆಗ್ತೀವೋ JDS ಅಭ್ಯರ್ಥಿ ಆಗ್ತೀವೋ ಯಾರೋ ಅವತ್ತು ತೀರ್ಮಾನ ಮಾಡೋಣ. ಈಗ ನಮ್ಮ ಮುಂದಿರ್ತಕ್ಕಂಥದ್ದು ಏನು ತಾಲೂಕ್ ಪಂಚಾಯಿತಿ, ZP ಮತ್ತು ಗ್ರಾಮ ಪಂಚಾಯಿತಿ, ಅದಾದ ನಂತರ BBMP. ಈ ಸಭೆ ಬರೀ ತಾವರೆಕೆರೆ ಹೋಬ್ಳಿಗೆ ಮಾತ್ರ ಸೀಮಿತ. ಉತ್ತಳಿ ಹೋಬ್ಳಿ ಒಂದು ಮಾಡ್ತೀನಿ, BBMPಲಿ ಎರಡು ಕಡೆ ಮಾಡ್ತೀನಿ, ಯಡವಳ್ಳಿ ದಬ್ಬಿಲಿಕಲ್ಲಿ ಒಂದು ಸಭೆ ಮಾಡ್ತೀನಿ, ಕೆಂಗೇರಿ, ಉಳ್ಳಾಳು ಮತ್ತು ಎಮ್ಗೆಪುರ ಅಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ತೀನಿ.
ನಮ್ಮ ಕಾರ್ಯಕರ್ತರು ಲೀಡ್ರು ಅದಕ್ಕೆ ಸಜ್ಜಾಗಿದ್ದಾರೆ, ಮಾಡೋಣ. ಉತ್ತರಳ್ಳಿ ಭಾಗದಲ್ಲಿ ಇಷ್ಟೊಂದು ಎಫೆಕ್ಟಿವ್ ಆಗಿ ಕಾರ್ಯಕ್ರಮ ಆಗಿಲ್ಲ ಅಂದರು ಸ್ವಲ್ಪ ಮಟ್ಟಕ್ಕಾದರೂ ಆ ಕಡೆ ಭಾಗವನ್ನು ಲೆಕ್ಕಕ್ಕೆ ತಗೊಂಡು ಕೆಲಸ ಮಾಡಬೇಕಾಗ್ತದೆ. ಯಾಕೆಂದರೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದ್ದಾವೆ, ಅಲ್ಲೂ 5-6 ಗ್ರಾಮ ಪಂಚಾಯತಿಗಳಿದ್ದಾವೆ. ಸೋಮನಹಳ್ಳಿ, ಅಗ್ರ, ಕಗ್ಗಲಿಪುರ, ನೆಲಗುಳಿ ಮತ್ತು ತರಳು, ಇಷ್ಟು ಪಂಚಾಯತಿಗಳು ಅಲ್ಲಿ ಬರ್ತವೆ. ಅದು ಆ ಕಡೆ ಭಾಗಕ್ಕೆ ಲೆಕ್ಕ ತಗೊಂಡ್ರೆ ಕೆ ಗೊಲ್ಲಳ್ಳಿ, ಎಚ್ ಗೊಲ್ಲಳ್ಳಿ ಸಹ ಅದಕ್ಕೆ ಬರ್ತವೆ. ಕುಂಬಳಗೋಡಿನ ಜೊತೆಗಡೆ ಬಂದರೆ ನಮ್ಮ ಕುಂಬಳಗೋಡು ಮುಖಂಡರು ಬಂದಿದ್ರು, ಏಕೆ ಮೇಲೆ ಕಡೆಕ್ಕಾಗಿಲ್ಲ ಪಂಚಾಯತಿ ಅಲ್ಲ ರಾಜು ಮತ್ತು ಲೋಕೇಶ್. ಲೋಕೇಶ್ ಇಲ್ಲಪ್ಪ ರಾಜು.